ಜಿಲ್ಲಾಧಿಕಾರಿಗಳ ಮುಖಂಡರು ಇವರ ಸಾಮಾನ್ಯ ಶ್ರೀ ಸಿದ್ದರಾಮಯ್ಯ ಸಮುದಾಯಕ್ಕೆ ನ್ಯಾಯ ಕೊಡುವ ಮೇಲ್ಪಡಿಸಿ ವಿಷಯಕ್ಕೆ ಸಂಬಂಧಿಸಿದಂತೆ ಸಾಮಾನ್ಯ.
ಕಲಾದಲ್ಲಿ ಕೂಡ ನಾವು ನಿಪುಣರಾಗಿದ್ದೀವಿ, ದುಡಿಮೆಯಲ್ಲಿ ಕೂಡ ನಮ್ಮ ನಿಪುಣರಾಗಿಲ್ಲ. ಯಾಕಂದ್ರೆ ಹಿಂದೆ ನಾವು ಹೆಂಗೆ ಬೆಳ್ಕೊಂಡಿವಿ, ಇಲ್ಲಿವರೆಗೂ ಕೂಡ ಅದೇ ರೀತಿಯಾಗಿ ಬೆಳ್ಕೊಂಡಿದ್ದೀವಿ. ನಮಗೆ ಯಾವ ಮೀಸಲಾತಿ ಕೊಟ್ಟಿಲ್ಲ, ಯಾವ ಸರ್ಕಾರವೂ ನಮ್ಗೆ ಒಂದು ಕೈ ಹಾಕಿಲ್ಲ. ಯಾಕಂದ್ರೆ ಅವ್ರದ್ದವ್ರದ್ದೇ ನೋಡ್ಕೊಳ್ತಾರೆ, ನಮ್ದು ಯಾವುದೂ ನೋಡಿಲ್ಲ. ಇವರು ಬಡವರು, ಇವ್ರಿಗೆ ಜಾಗ ಇಲ್ಲ, ಒಂದು ಮನೆ ಇಲ್ಲ, ಒಂದು ಮಠ ಇಲ್ಲ, ಮತ್ತು ಮಕ್ಕಳಿಗೆ ಸಾಲಿ ಇಲ್ಲ. ಏನಾರ ಕೇಳಕ್ ಹೋದ್ರೆ ಅದನ್ನು ಕೊಡ್ರಿ ಇದನ್ನು ಕೊಡ್ರಿ ಅಂತ ಡಾಕ್ಯುಮೆಂಟ್ ಕೇಳ್ತಾರೆ. ಅವು ಎಲ್ಲಿದ್ದು ತರಬೇಕು? ನಾವು ಅಡವಿಯಲ್ಲಿ ಜೀವನ ಮಾಡ್ತಕ್ಕಂಥವ್ರು, ಅಡವಿಯಲ್ಲಿ ಊರೂರು ತಿರುಗಿದಂಥವ್ರು. ಅದಕ್ಕೆ ಅಲೆಮಾರಿಗಳಂದ್ರೆ ಹೆಸರಿಟ್ಟಿದ್ದಾರೆ. ಬುಡಗ ಜಂಗಮ ಜಾತಿ ನಮಗೆ ಬಹುರೂಪಿಗಳು ಅಂತಾರೆ, ವೇಷಗಾರ ಅಂತಾರೆ, ಬುಡಗ ಜಂಗಮ ಅಂತಾರೆ. ಜಂಗಮ ಅಂದ್ರೆ ಬೇರೆ, ಬುಡಗ ಜಂಗಮ್ ನಮ್ಮ ಜಾತಿ. ಏನಪ್ಪ, ತೆಲುಗಿನವರು, ಕನ್ನಡದವರು, ಕನ್ನಡದಲ್ಲಿ ಇದ್ದಾರೆ, ತೆಲುಗಿನಲ್ಲಿದ್ದಾರೆ, ಆಂಧ್ರದಲ್ಲಿದ್ದಾರೆ, ಎಲ್ಲ ಮೂಡಲ್ಲಿ ಮುಳುಗಲ್ಲಿ ನಮ್ಮ ಜನ ಇದ್ದಾರೆ, ಸಾಕಷ್ಟು ಜನಸಂಖ್ಯೆ ಇದ್ದಾರೆ. ಇದ್ರೂ ಕೂಡ ನಮಗೆ ಇದೇ ಬಾಳ್ವಿ, ಇದೇ ಲೆಕ್ಕ, ಇದೇ ಪತ್ರ. ಭಿಕ್ಷಾ ಬೇಡ್ಕೊಂಡು ತಿನ್ನೋದು ಇನ್ನೂ ತಪ್ಪಿಲ್ಲ. ನಮಗೆ ನೋಡಪ್ಪ, ಮೀಸಲಾತಿ ಬೇಕು, ಮೀಸಲಾತಿ ಬೇಕು, ಮಕ್ಕಳಿಗೆ ಸಾಲಿ ಬೇಕು, ಸ್ವಲ್ಪ ಇರ್ಲಿಕ್ಕೆ ಮನಿ ಬೇಕು, ಜಾಗ ಕೊಟ್ಟರೆ ಸಾಕು, ಮನೆಯಾರ ಸ್ವಲ್ಪ ಗುಡ್ಸ ಗುಡ್ಸ ಮಾಡ್ಕೊಂತೀವಿ. ಅದು ಇಲ್ಲ ಇದಿಲ್ಲ ಅಂದ್ರೆ ನಾವಿನ್ನು ಸಾಯೋ ಪ್ರಸಂಗ ಬರ್ತೈತಿ. ಕೆಲವು ಜನ ರೈತರು ಬೆಳಿಲಿಕ್ಕೆ ಏನು ಮಾಡ್ತಾರೆ, ಬೆಳಿಲಿಕ್ಕೆ ಕೆಲವು ಜನ ಉರ್ಲಾಕೊಂಡು ಸಾಯ್ತಾರೆ. ಆ ಪ್ರಕಾರವಾಗಿ ನಾವು ಕೂಡ ಮಕ್ಕಳು ಮರಿಗಳು ಎಂಟರು ಕಟ್ಕೊಂಡು ಎಲ್ಲರ ಒಂದು ಬಾವಿ ಬೀಳ್ಬೇಕು, ಒಂದು ಹೊಳಿ ಬೀಳ್ಬೇಕು, ಒಂದು ದೊಡ್ಡ ಕೆರೆ ಬೀಳ್ಬೇಕು. ಸಾಯ್ಲಿಕ್ಕೆ ಅಷ್ಟು ಜನ ಬಂದಿರ್ತಾರೆ. ಯಾಕಂದ್ರೆ ನಮ್ಮ ಮೀಸಲಾತಿಯಿಂದ ದೊಡ್ಡ ದೊಡ್ಡ ಕಳಕಳಿಯಿಂದ ದೊಡ್ಡ ದೊಡ್ಡವರು ಕುತ್ಕೊಂಡು ನಮ್ಮ ಸಿದ್ದರಾಮಯ್ಯವರು ಅವರೆಲ್ಲ ದೊಡ್ಡ ಮನಸ್ಸು ಮಾಡ್ಕೊಂಡು ನಮಗೆ ಯಾವ್ದಾರ ಒಂದು ಆಧಾರವನ್ನು ಕೊಟ್ಟರೆ ನಾವು ನಿಮ್ಮ ಹತ್ರ ಬಂದು ನಾವು ಶರಣ ಬೇಡ್ಕೊಂತೀವಿ, ಓಟನ್ನು ಹಾಕ್ತೀವಿ, ಪ್ರತಿಯೊಂದು ಹಾಕ್ತೀವಿ. ನಾವು ಇಲ್ಲಿವರೆಗೂ ಓಟ್ ಮಾತ್ರ ತಪ್ಪಿಸಿಲ್ಲ, ಪ್ರತಿಯೊಂದು ಓಟನ್ನು ಹಾಕ್ತಾ ಇದ್ವಿ.
ಇದೇ ತಿಂಗಳ 19ನೇ ತಾರೀಕು ನಾಗಮೋಹನ್ ದಾಸ್ ಸಾಹೇಬರು ಅವರ ವರದಿಯನ್ನ ಒಳ ಮೀಸಲಾತಿ ವಿಚಾರದಲ್ಲಿ ನಮ್ಮ ಅಲೆಮಾರಿ ಸಮುದಾಯಗಳಿಗೆ ಯಾವುದೇ ರೀತಿಯಲ್ಲಿ 1% ಆಗಿ ಮತ್ತು ಒಂದು ಇಂಥ ಒಂದು ಸಪರೇಟ್ ಆಗಿ ಅನುದಾನವನ್ನು ನೀಡಲಿಲ್ಲ. ನಾವು ಹೇಗೆ ಬದುಕಬೇಕು? ನಾವು ಬದುಕೋದಾದ್ರೆ ಗುಡಿಸಲು ನಿವಾಸಿಗಳಾಗಿ ಬದುಕ್ತಾ ಇದ್ವಿ. ನಮ್ಗೆ ಮನೆ ಮಠ ಇಲ್ಲ, ಇನ್ನೂ ಸಾಲಿ ಕಲ್ತಿಲ್ಲ, ನಮ್ಗೆ ಯಾವ ರೀತಿಯಲ್ಲಿ ಮೀಸಲಾತಿಲ್ಲ ಅಂದ್ರೆ ಮತ್ತೆ ಎಲ್ಲ ಸಮುದಾಯಗಳಿಗೆ ನ್ಯಾಯ ಕಲ್ಪಿಸ್ಕೊಟ್ಟಿದ್ರಿ. ನಮ್ಮ ಸಮುದಾಯಗಳು ಏನ್ ಪಾಪ ಮಾಡಿದೆವು ಸ್ವಾಮಿ? ನಾವೇನ್ ಪಾಪ ಮಾಡಿದ್ವಿ ಸರ್ಕಾರಕ್ಕೆ? ನಮ್ಗೆ ಯಾಕೆ ಹಕ್ಕು ಸಿಗ್ಲಿಲ್ಲ? ನಮ್ಗೆ ಬದುಕಕ್ಕಾಗಿಲ್ಲ ಇಲ್ಲಿ. ನಮ್ಮ ಈ ರಾಜ್ಯದಲ್ಲಿ ಇರಕ್ಕೆ ನಮ್ಗೆ ಯೋಗನೇ ಇಲ್ಲ. ಈ ರಾಜ್ಯದಲ್ಲಿ ನಾವು ಬದುಕಬೇಕಾದ್ರೆ ನಮ್ಮನ್ನ ರಾಜ್ಯದಿಂದ ಹೊರಪಡಿಸಿ, ಇಲ್ಲ ಅಂದ್ರೆ ಆದಷ್ಟು ಬೇಗ ಇವತ್ತು ನಾಳೆ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಕೈ ಮುಗಿದು ಕೇಳ್ಕೊಂತೀನಿ, ನಮ್ಗೆ ಒಳ ಮೀಸಲಾತಿಯಲ್ಲಿ ನಮಗೊಂದು ಪಾಲು ಬೇಕು ಅಂತ ಕೇಳ್ಕೊಂತೀನಿ. ದಿವಸ ಒಳ ಮೀಸಲಾತಿಯಲ್ಲಿ ನಮಗೊಂದು ಪಾಲು ಬರ್ತೈತೆ ಅಂತೇಳಿ ಆಸೆದಿಂದ ಇದು ಸ್ವಾಮಿ. ಭಿಕ್ಷಾಟನೆ ಮಾಡಿಕೊಂಡು ಊರಿಂದ ಊರಿಗೆ ಅಡ್ಡಾಡ್ಕೊಂಡು ಆಮೇಲೆ ಇನ್ನೂವರೆಗೂ ಸಾಲಿ ಕಲ್ತಿಂದಂತ ಮಕ್ಕಳಿದೀವಿ, ಇನ್ನೂ ಮನೆನೇ ಕಾಣದಿಲ್ದಂತ ಮಕ್ಕಳಿದೀವಿ. ನಾವು ಹೇಗೆ ಬದುಕಬೇಕು? ಮೀಸಲಾತಿ ಒಳಗೆ ನಮ್ಗೆ ಪಾಲಿಲ್ಲ ಅಂತಂದ್ರೆ ನಮ್ಗೆ ಯಾರನ್ನ ಕೇಳ್ಬೇಕು ನಾವು? ಅದೇ ರೀತಿಯಲ್ಲಿ ನಮ್ಗೆ ನ್ಯಾಯ ಕಲ್ಪಿಸ್ಕೊಡಿ. ನಾವು ಅಲೆಮಾರಿಗಳು ಸ್ವಾಮಿ, ಕೈ ಮುಗೋದು ಬಿಟ್ರೆ ಭಿಕ್ಷೆ ಬೇಡೋದು ಬಿಟ್ರೆ ನಮ್ಗೆ ಏನು ಗೊತ್ತಿಲ್ಲ. ನಾವು ಹೋರಾಟಗಾರರಲ್ಲ, ನಾವೇನು ಓದಿಲ್ಲ, ಉದ್ಯಮಂತರಲ್ಲ. ನಮ್ಮಲ್ಲೇ ಒಂದು MP, MLA ಮತ್ತು ಉನ್ನತ ಸ್ಥಾನಮಾನಗಳಲ್ಲಿ ಯಾವುದೇ ಡಿಮ್ಯಾಂಡ್ ಮಾಡೋಕೆ ನಮ್ಗೆ ಹಕ್ಕಿಲ್ಲ ಸ್ವಾಮಿ. ನಾನು ಕೈ ಮುಗಿದು ಕೇಳೋದೇನಂತಂದ್ರೆ ಒಳ ಮೀಸಲಾತಿ ಒಳಗೆ ನಮಗೊಂದು ಪಾಲು ಕೊಡ್ಬೇಕು. ಸಿದ್ದರಾಮಯ್ಯ ಸಾಹೇಬರಿಗೆ ಕೈ ಮುಗಿದು ಕೇಳ್ಕೊಂತೀನಿ.
ಒಳ ಮೀಸಲಾತಿಗಾಗಿ ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರು ಜನಾಂಗದವರು ಹೋರಾಟ ಮಾಡುತ್ತಾ ಬಂದ ಸಂದರ್ಭದಲ್ಲಿ ಈ ಒಳ ಮೀಸಲಾತಿಯನ್ನು ಜಾರಿಗೆ ತರಲು ನಿವೃತ್ತ ನ್ಯಾಯಮೂರ್ತಿಯಾದಂಥ ಸದಾಶಿವ ಆಯೋಗರವರು, ನಾಗಮೋಹನ್ ದಾಸ್ ಅವರ ವರದಿ, ಬಸವರಾಜ ಬೊಮ್ಮಾಯಿ ಸಾಹೇಬ್ರವರ ನೇತೃತ್ವದಲ್ಲಿ ಅಂದಿನ ಕಾನೂನು ಸಚಿವರಾದಂಥ ಮಾಧವ ಸ್ವಾಮಿಯವರ ಸಚಿವ ಸಂಪುಟದ ಉಪಸಮಿತಿಯಲ್ಲಿ ಎಲ್ಲ ಆಯೋಗದಲ್ಲಿಯೂ ಸಹ ಈ ರಾಜ್ಯದಲ್ಲಿ ಅತಿ ಹಿಂದುಳಿದ ಅಲೆಮಾರಿ ಜನಾಂಗದವರಿಗೆ 1%ನ್ನು ನೀಡಿದ್ರು ಎಲ್ಲ ಆಯೋಗದ ವರದಿ. ಆದರೆ ಸಿದ್ದರಾಮಣ್ಣನವರ ಸರ್ಕಾರ ಅದು 1% ಇರುವಂಥ ಅಲೆಮಾರಿ ಜನಾಂಗಕ್ಕಿರುವಂಥ 1% ರಿಸರ್ವೇಷನನ್ನು ಕಿತ್ತಾಕಿ ಬೇರೆ ಜಾತಿಯವರಿಗೆ ಕೊಟ್ಟಿದ್ದಾರೆ. ಇದರಿಂದ ಅಲೆಮಾರಿ ಜನ ಸುಡುಗಾಡ ಸಿದ್ಧರು, ವೇಷಗಾರರು, ದುರ್ಮುರಿಗರು, ಅಲೆಮಾರಿ ಜನ, ಅವಿದ್ಯಾವಂತರು, ಭಿಕ್ಷುಗಾರ ಜಾತಿ, ಅವರು ಬದುಕದೇ ಕಷ್ಟ ಆಗಿದೆ. ಸಿದ್ದರಾಮಣ್ಣವರು ಮತ್ತೊಮ್ಮೆ ಮರುಪರಿಶೀಲಿಸಿ ಅವರಿಗೆ ಏನು ಹಿಂದಿನ ಆಯೋಗಗಳು ಏನು ಬಸವರಾಜ ಬೊಮ್ಮಾಯಿ ಸಾಹೇಬರು ಏನು 1% ರಿಸರ್ವೇಷನ್ ಕೊಟ್ಟಿದ್ರು, ಆ ಮೀಸಲಾತಿಯನ್ನು ಕೊಡಬೇಕು ಅಂತ ನಾವೆಲ್ಲ ಒತ್ತಾಯ ಮಾಡ್ತಾ ಇದ್ದೀವಿ.